ಇದು ಬೆಂಗಳೂರಿನ ಪ್ರತಿಷ್ಠಿತ ಕಣ್ಣಿನ ಆಸ್ಪತ್ರೆಯ ಅವ್ಯವಸ್ಥೆಯ ಸ್ಟೋರಿ. ಸೋರ್ತಾ ಇದೆ ಬೆಂಗಳೂರಿನ ಪ್ರತಿಷ್ಠಿತ ಮಿಂಟೋ ಆಸ್ಪತ್ರೆ. ಹಳೆ ಆಸ್ಪತ್ರೆಯ ದುರಸ್ತಿಗೆ ಬೇಕಂತೆ ಪುರಾತತ್ವ ಇಲಾಖೆಯ ಒಪ್ಪಿಗೆ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರು ಕಟ್ಟಿಸಿರುವಂತಹ ಕಲ್ಲಿನ ಬಿಲ್ಡಿಂಗ್ ಇದು. ಪಾರಂಪರಿಕ ಕಟ್ಟಡ ಹಿನ್ನೆಲೆಯಲ್ಲಿ ದುರಸ್ತಿಗಾಗಿ ಪುರಾತತ್ವ ಇಲಾಖೆಯ ಅನುಮತಿ ಕಡ್ಡಾಯ. ಕಟ್ಟಡ ನವೀಕರಣಕ್ಕೆ ಪುರಾತತ್ವ ಇಲಾಖೆಯಿಂದ ಅನುಮತಿ ಸಿಕ್ಕಿಲ್ಲ. ಸುಮಾರು ನೂರ ಹನ್ನೆರಡು ವರ್ಷಗಳಷ್ಟು ಹಳೆಯ ಕಟ್ಟಡಕ್ಕೆ ನವೀಕರಣ ಭಾಗ್ಯವೇ ಇಲ್ಲದಂತಾಗಿದೆ. ಸಣ್ಣ ಮಳೆ ಬಂದರೂ ಕೂಡ ಆಸ್ಪತ್ರೆಯ ಕೊಠಡಿಗಳಲ್ಲಿ ನೀರು ಸೋರ್ತಾ ಇದೆ. ವೈದ್ಯಕೀಯ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರು ಇದನ್ನು ಗಮನಿಸಲೇಬೇಕು. ಮಳೆ ಸೋರ್ತಾ ಇದ್ರೂ ಕೂಡ ದುರಸ್ತಿಗೆ ಸಾಧ್ಯ ಆಗ್ತಾ ಇಲ್ಲ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನಿರ್ಮಾಣ ಆಗಿರುವಂತಹ ಕಟ್ಟಡಕ್ಕೆ ಈಗ ದುರಸ್ತಿ ಕಾರ್ಯ ಮಾಡಬೇಕು ಅಂತಂದ್ರೆ ಪಾರಂಪರಿಕ ಕಟ್ಟಡವಾಗಿರುವಂತಹ ಹಿನ್ನೆಲೆಯಲ್ಲಿ ಪುರಾತತ್ವ ಇಲಾಖೆಯ ಅನುಮತಿ ಬೇಕಾಗಿದೆ. ಆದ್ರೆ ಅನುಮತಿ ಸಿಗ್ತಾ ಇಲ್ಲ ಅನ್ನೋದು ಕೇಳಿ ಬರ್ತಾ ಇರುವಂತಹ ಮಾತು.
ಅದೇ ನಮ್ಮ ಬಿಲ್ಡಿಂಗು ಇದು ಹೊಸ ಹಳೆ ಬಿಲ್ಡಿಂಗು ಸುಮಾರು ನೂರ ಹನ್ನೆರಡು ವರ್ಷ ಹಳೇದ್ರಾಗಿರೋದ್ರಿಂದ ಇದು ಯಾವುದೇ ಕಾರ್ ಕಾರ್ಯಕ್ರಮ ಇದರಲ್ಲಿ ಮಾಡಬೇಕಂದ್ರೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ಬರೆದ್ಬಿಟ್ಟು ಅವರಿಂದ ಪರ್ಮಿಷನ್ ತಗೊಂಡು ಆಮೇಲೆ ಅವರು ಇನ್ಸ್ಟ್ರಕ್ಷನ್ಸ್ ಮೇಲೆ ಯಾವ ಥರ ಇದನ್ನು ರೆಡಿ ಮಾಡಬೇಕು ಅನ್ನೋದು ಒಂದು ಗೈಡೆನ್ಸ್ ಮೇಲೆ ಮಾಡಬೇಕಾಗುತ್ತೆ. So without destroying the architectural value of the building, we we are unable to undertake any major repairs for this building. ಇದ್ದಿದ್ರಲ್ಲೇ ನಮ್ಮ ಎಸ್ಟೇಟ್ ಡಿಪಾರ್ಟ್ಮೆಂಟಿಂದ all repairs are undergoing. However, if any C S R activity can be done by any company, we would like to renovate this building under the guidance of archaeological department. So we would request the corporates to come forward and help us in this matter with our hospital. Regarding patient care, there is nothing no, no, short of short in it. All patients have been taken care of. We have got all the
ಪಾರಂಪರಿಕ ಕಟ್ಟಡಗಳಲ್ಲಿ ಒಂದಾದಂತಹ ಮಿಂಟೋ ಆಸ್ಪತ್ರೆ ಸದ್ಯಕ್ಕೆ ಈಗ ಯಾವ ರೀತಿಯಲ್ಲಿದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಯಾಕಂತಂದರೆ ಮಿಂಟೋ ಆಸ್ಪತ್ರೆಯಲ್ಲಿ ಪೂರ್ತಿ ನೀರು ಸೋರಿಕೆ ಆಗ್ತಾ ಇದೆ. ಸದ್ಯಕ್ಕೆ ನಾವು ನೋಡೋದಾದರೆ ಮಿಂಟೋ ಆಸ್ಪತ್ರೆ ತುಂಬ ಹಳೆಯ ಕಟ್ಟಡ, ಸುಮಾರು ನೂರ ಹದಿಮೂರು ವರ್ಷಗಳ ಏನು ಇತಿಹಾಸ ಇದೆ ಈ ಒಂದು ಕಟ್ಟಡಕ್ಕೆ, ಪಾರಂಪರಿಕ ಕಟ್ಟಡ. ಆದರೆ ಈ ಕಟ್ಟಡದ ಒಂದೊಂದು ಭಾಗದಲ್ಲೂ ಕೂಡ ನೀರು ಯಾವ ರೀತಿ ಸೋರಿಕೆ ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ತುಂಬ ಹಳೆಯ ಕಟ್ಟಡ ಆಗಿರೋದ್ರಿಂದ ಇದನ್ನು ರಿನೋವೇಟ್ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ ಅನ್ನುವಂತಹ ಮಾಹಿತಿ ಗೊತ್ತಾಗ್ತಾ ಇರುವಂಥದ್ದು. ಪುರಾತತ್ವ ಇಲಾಖೆಗೆ ಸೇರುತ್ತೆ ಈ ಒಂದು ಕಟ್ಟಡ. ಸುಮಾರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಒಂದು ಏನು ಕಲ್ಲು ಬಿಲ್ಡಿಂಗನ್ನು ನಿರ್ಮಾಣ ಮಾಡಿರುವಂಥದ್ದು ಮಿಂಟೋ ಆಸ್ಪತ್ರೆಯನ್ನು. ಅದಾದ ಬಳಿಕ ಅಲ್ಲಲ್ಲಿ ಅಲ್ಲಲ್ಲಿ ನೀರು ಸೋರಿಕೆ ಆಗ್ತಾ ಇದೆ. ಮಳೆ ಬಂದರೆ ಅಂತೂ ಕೇಳೋದೇ ಬೇಡ. ಈಗ ಏನು ನಿರಂತರವಾಗಿ ಏನು ಮಳೆ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಕಲ್ಲು ಬಿಲ್ಡಿಂಗು ಅಲ್ಲಲ್ಲಿ ಸೋರಿಕೆ ಆಗ್ತಾ ಇದೆ. ಆದರೆ ಪುರಾತತ್ವ ಇಲಾಖೆ ಈ ಒಂದು ಬಿಲ್ಡಿಂಗನ್ನು ರಿಪೇರಿ ಮಾಡಿಸೋದು ಬೇಕು ಅಂತಂದರೆ ಆ ಒಂದು ಪುರಾತತ್ವ ಇಲಾಖೆ ಅದಕ್ಕೆ ಪರ್ಮಿಷನ್ ಕೊಡಬೇಕಾಗತ್ತೆ. ಮಿಂಟೋ ಆಸ್ಪತ್ರೆ ಅಧಿಕಾರಿಗಳು ಕೂಡ ಹಲವು ಬಾರಿ ಪುರಾತತ್ವ ಇಲಾಖೆಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಆದರೆ ಆ ಕಡೆ ಅಂದರೆ ಇನ್ನೊಂದು ವೇಳೆ ಏನಾದರೂ ಆಸ್ಪತ್ರೆ ಕಡೆಯಿಂದನೇ ಈ ಒಂದು ಕಟ್ಟಡದ ಕಾಮಗಾರಿಯನ್ನ ಮಾಡೋದಿದ್ರೆ ಪುರಾತತ್ವ ಇಲಾಖೆಯಿಂದಲೂ ಕೂಡ ನೋಟಿಸ್ ಜಾರಿಯಾಗತ್ತೆ. ಯಾಕಂತಂದರೆ ತುಂಬ ಪಾರಂಪರಿಕವಾದಂತಹ ಹಳೆಯ ಬಿಲ್ಡಿಂಗ್, ಇದನ್ನು ಉಳಿಸ್ಕೊಳ್ಬೇಕು, ಯಾವುದೇ ರೀತಿಯಲ್ಲೂ ಕೂಡ ಇದನ್ನು ಕೆಡವಬಾರದು. ಮತ್ತು ಏನಾದರೂ ಕೆಲಸವನ್ನು ಮಾಡುವಂತಹ ಸಂದರ್ಭದಲ್ಲಿ ಡ್ಯಾಮೇಜ್ ಏನಾದರೂ ಆದರೆ ತುಂಬ ಸಮಸ್ಯೆ ಆಗುತ್ತೆ. ಈ ಒಂದು ಹಳೆಯ ಪಾರಂಪರಿಕ ಕಟ್ಟಡವನ್ನು ಉಳಿಸ್ಕೋಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಪುರಾತತ್ವ ಇಲಾಖೆ ಕೂಡ ಅದಕ್ಕೆ ಒಂದು ನೋಟಿಸನ್ನು ಜಾರಿ ಮಾಡುತ್ತೆ. ಹಾಗಾಗಿ ಆಸ್ಪತ್ರೆಯ ಆಡಳಿತ ಮಂಡಳಿ ಕೂಡ ಸದ್ಯಕ್ಕೆ ಏನೂ ಕೂಡ ತೋಚದಂತಾಗಿದೆ. ಯಾಕಂತಂದ್ರೆ ಅಲ್ಲಲ್ಲಿ ಸೋರಿಕೆ ಆಗ್ತಾ ಇದೆ, ಬರುವಂತಹ ಪೇಷಂಟ್ಗಳಿರ್ತಾರೆ, ಪೇಷಂಟ್ಗಳಿಗೂ ಕೂಡ ಅಲ್ಲಿ ನಡೆದಾಡುವಂತಹ ಸಂದರ್ಭದಲ್ಲಿ ಸಮಸ್ಯೆ ಆಗುತ್ತೆ. ಆದ್ರೂ ಕೂಡ ಈಗ ಸದ್ಯಕ್ಕೆ ಯಾರಾದರೂ C S R fund raise ಮಾಡಿ ಯಾರಾದರೂ ದಾನಿಗಳಿದ್ರೆ ಆ ಮೂಲಕ ನಮ್ಮ ಬಿಲ್ಡಿಂಗನ್ನು ಇದನ್ನ ರಿನೋವೇಟ್ ಮಾಡಬಹುದು, ನವೀಕರಿಸಬಹುದು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಸದ್ಯಕ್ಕೆ ಇನ್ನೂ ಕೂಡ ಯಾರು ಈ ಒಂದು ಕಲ್ಲು ಬಿಲ್ಡಿಂಗ್ ಏನಿದೆ, ತುಂಬ ಹಳೆಯ ನೂರು ವರ್ಷ ಇತಿಹಾಸ ಇರುವಂತಹ ಕಲ್ಲು ಬಿಲ್ಡಿಂಗ್ ಏನಿದೆ, ಇದಕ್ಕೆ ರಿನೋವೇಟ್ ಮಾಡೋದಕ್ಕೆ ಯಾರಾದರೂ ಮುಂದೆ ಬಂದರೆ, ದಾನಿಗಳು ಮುಂದೆ ಬಂದರೆ ಖಂಡಿತವಾಗಿಯೂ ಈ ಒಂದು ಬಿಲ್ಡಿಂಗನ್ನ ನವೀಕರಣ ಮಾಡ್ತೀವಿ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಆದರೆ ಪುರಾತತ್ವ ಇಲಾಖೆ ಕೂಡ ಇದಕ್ಕೆ ಪರ್ಮಿಷನ್ ಅನ್ನು ಕೊಡಬೇಕಾಗತ್ತೆ. ಯಾಕಂತಂದ್ರೆ ಇಲ್ಲ ಅಂತಂದ್ರೆ ಇಲ್ಲಿ ಬರುವಂತಹ ಪೇಷಂಟ್ಗಳಿಗೆ ತೊಂದರೆ ಆಗುತ್ತೆ. ಸದ್ಯಕ್ಕೆ ಈ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ, ಎಲ್ಲ ಸಿಬ್ಬಂದಿಗಳ ಕೊರತೆ ಇಲ್ಲ, ಜೊತೆಗೆ ವೈದ್ಯರುಗಳಿರುವಂಥದ್ದು, ಉತ್ತಮ ರೀತಿಯಲ್ಲಿ ಚಿಕಿತ್ಸೆ ಸಿಗ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿರುವಂತಹ ಏನು ಸವಲತ್ತು ಏನಿದೆ ಎಲ್ಲವೂ ಕೂಡ ಚೆನ್ನಾಗಿದೆ. ಆದರೆ ಈಗ ನೀರು ಸೋರಿಕೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇಲ್ಲಿ ಬೇಕಾಗಿರುವಂತಹ ಸೌಲಭ್ಯವನ್ನ ಕೊಡಿಸಿ, ಅಂದ್ರೆ ಈ ಒಂದು ಕಟ್ಟಡವನ್ನ ನವೀಕರಣ ಮಾಡಿಸಿ ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಇದಕ್ಕೆ ಸರ್ಕಾರ ಕೂಡ ಏನು ಸರಿಯಾದಂತಹ ಸ್ಪಂದ ಸ್ಪಂದನೆಯನ್ನ ನೀಡಬೇಕಾಗತ್ತೆ. Bengaluru ಇನಿಂದ ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ಜೊತೆಗೆ ಮಮತಾ ಮರ್ಧಾಳ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.